ಹೊಸ ವರ್ಷದ ದಿನವೇ ಮೈಸೂರು ಪೊಲೀಸರು ಚಿನ್ನಾಭರಣ ಕಳೆದುಕೊಂಡವರ ಮುಖದಲ್ಲಿ ನಗು ಮೂಡಿಸಿದ್ದಾರೆ. ಕಳ್ಳತನವಾಗಿದ್ದ ವಸ್ತುಗಳನ್ನ ವಶಪಡಿಸಿಕೊಂಡು ವಾರಸುದಾರರಿಗೆ ಒಪ್ಪಿಸಿದ್ದಾರೆ. ಕಳೆದುಕೊಂಡ ಹಣ, ಒಡವೆಗಳು ಸಿಗೋದೇ ಇಲ್ಲ ಅಂತ ಕಂಪ್ಲೇಂಟ್ ಕೊಟ್ಟು ಸುಮ್ಮನಾಗಿದ್ದ ವಾರಸುದಾರರ ಮೊಗದಲ್ಲಿ ಈಗ ಸಂಭ್ರಮವೋ ಸಂಭ್ರಮ. ಇಡೀ ರಾಜ್ಯಕ್ಕೆ ಮಾದರಿಯಾಗುವ ಕೆಲಸವನ್ನ ಮೈಸೂರು ಪೊಲೀಸರು ಮಾಡಿದ್ದಾರೆ. ಕಳ್ಳತನ ಪ್ರಕರಣಗಳನ್ನ ಕಡಿಮೆ ಅವಧಿಯಲ್ಲೇ ಭೇದಿಸಿದ್ದಾರೆ. ಅದರಲ್ಲಿ ಒಂದು ಪ್ರಕರಣವನ್ನಂತೂ ಕೇವಲ 3 ದಿನಗಳಲ್ಲಿ ಪತ್ತೆ ಹಚ್ಚಿ ಕಳುವಾಗಿದ್ದ ವಸ್ತುಗಳನ್ನ ಮರಳಿ ವಾರಸುದಾರರಿಗೆ ಹಿಂದಿರುಗಿಸಿ ಮೈಸೂರು ಪೊಲೀಸರ ಕಾರ್ಯವೈಖರಿ ಎಂತಹದು ಎಂಬುದನ್ನ ಇಡೀ ರಾಜ್ಯಕ್ಕೆ ತೋರಿಸಿದ್ದಾರೆ.
ಎಲ್ಲ ಪ್ರಕರಣಗಳಲ್ಲಿ ನಾವು ಮಂಡಿ ಠಾಣೆಯ ಪ್ರಕರಣದಲ್ಲಿ ನಾವು ಇಬ್ಬರನ್ನ ಬಂಧಿಸಿದ್ದೀವಿ. ಹಾಗೆ ಲಷ್ಕರಲ್ಲಿ ಕೂಡ ಇಬ್ಬರನ್ನ ಬಂಧಿಸಿದ್ದೀವಿ. ಹಾಗೆ NR ಠಾಣಾ ವ್ಯಾಪ್ತಿನಲ್ಲಿ ಆಗಿರುವಂಥ 3 ಲ್ಯಾಕ್ಸ್ ಅಮೌಂಟ್ ಥೆಫ್ಟಲ್ಲಿ ಕೂಡ ನಾವು ಇಬ್ಬರನ್ನ ಬಂಧಿಸಿದ್ದೀವಿ. ಹಾಂ, ಎಲ್ಲರೂ ಕಸ್ಟಡಿ. ಈ ಮಂಡಿ ಠಾಣಾ ವ್ಯಾಪ್ತಿನಲ್ಲಿ ಇರುವಂಥ ಇಬ್ಬರು ಆರೋಪಿಗಳಿದ್ದಾರೆ. ಅವರು ಮುಂಚೆನೂ ಕೂಡ ನಮಗೆ ತುಂಬ ಪ್ರಕರಣಗಳೇ ಬೇಕಾಗಿದ್ದವರು. HBT ಮತ್ತು ಬೇರೆ ಬೇರೆ ಪ್ರಕರಣಗಳಿತ್ತು. ಇವ್ರ ಮೇಲೆ ತುಂಬ ವಾರೆಂಟ್ಸ್ ಎಲ್ಲ ಬಾಕಿ ಇತ್ತು. ಸೊ ಹಲವಾರು 100ಕ್ಕೂ ಸುಮಾರು 3 ಹೆಚ್ಚು ಹೆಚ್ಚು ಪ್ರಕರಣ ಇತ್ತು, ಬಟ್ ವಾರೆಂಟ್ಸ್ ಜಾಸ್ತಿ ಇತ್ತು. ಸೊ ಅವರಿಂದಾಗಿ ನಮಗೆ ಒಂದು 10 ವಾರೆಂಟ್ಸ್ ಅಷ್ಟು ಕ್ಲಿಯರ್ ಆಗಿದೆ. ಸೊ ಸುಮಾರು ಪ್ರಕರಣಗಳು ನಾವು ಈ ಒಂದು ಪ್ರಕರಣದ ಮೂಲಕ ನಾವು ಕ್ಲಿಯರ್ ಮಾಡ್ಕೊಂಡಿದ್ದೀವಿ.
ಕೃಷ್ಣರಾಜ, ಮಂಡಿ, ಲಷ್ಕರ್, ನರಸಿಂಹರಾಜ ಪೊಲೀಸ್ ಸ್ಟೇಷನ್ಗಳಲ್ಲಿ ದಾಖಲಾಗಿದ್ದ ಕಳ್ಳತನ ಪ್ರಕರಣಗಳನ್ನ ಭೇದಿಸಿ ವಶಪಡಿಸಿಕೊಂಡ ಆಭರಣಗಳನ್ನ ವಾರಸುದಾರರ ಮನೆ ಬಾಗಿಲಿಗೆ ತಲುಪಿಸಲು ಖುದ್ದು ಡಿಸಿಪಿ ಗೀತಾ ಪ್ರಸನ್ನ ಅವರೇ ತೆರಳಿದ್ದು ವಿಶೇಷ. ಗೀತಾ ಪ್ರಸನ್ನ ಅವರು ಒಡವೆ ನೀಡುವಾಗಲಂತೂ ಮನೆಯ ಒಡತಿ ಗೀತಾ ಪ್ರಸನ್ನ ಅವರ ಕೈ ಹಿಡಿದು ಅಳ್ತಿದ್ರು. ಗೀತಾ ಪ್ರಸನ್ನ ಅವರಿಗೆ ಅರಿಶಿನ ಕುಂಕುಮ ನೀಡಿ ಕೃತಜ್ಞತೆಯ ಆನಂದ ಬಾಷ್ಪ ಸುರಿಸಿದ್ದು ಪೊಲೀಸರ ಮಾನವೀಯತೆಗೆ ಸಾಕ್ಷಿಯಾಯಿತು.
ನವೆಂಬರ್ 4ನೇ ತಾರೀಕು ಬೆಳಗ್ಗೆ ಸರ್, ಮಧ್ಯೆ ನವೆಂಬರ್ 3ನೇ ತಾರೀಕಲ್ಲಿ ಕಳ್ತನ ಆಗಿರೋದು. ನಮಗೆ ವಿಷಯ ಗೊತ್ತಾಗಿದ್ದು ನವೆಂಬರ್ 4ನೇ ತಾರೀಕಲ್ಲಿ ಸರ್. ಕಂಪ್ಲೇಂಟಾಗಿ ಕೇಸೆಲ್ಲ ಆಗಿತ್ತು, ಮಾಡ್ತು. ಆದರೆ ನಾವು ನಂತೂ ನಂಬಿಕೆನೇ ಹೋಪೇ ಇಟ್ಕೊಂಡಿರಲಿಲ್ಲ. 3 ವರ್ಷ 4 ವರ್ಷ ಆದರೂ ಕಳ್ಳರು ಸಿಗಲ್ಲ, ಮಾಡಲ್ಲ, ಇಷ್ಟೇ ಆಗುತ್ತೆ ಮಾಡುತ್ತೆ ಅನ್ನೋದು. ನಮಗೆ ಕಳ್ಳರು ಸಿಗ್ತಾರೆ ಅನ್ನೋ ಹೋಪ್ದೇ ಇರಲಿಲ್ಲ. ಐಟಮ್ ಕೇರ್ಲೆಸ್ ಆಗ್ಬಿಟ್ಟಿದ್ವಿ. ಆದರೆ ಅಂದರೆ ಪೊಲೀಸ್ ಕಡೆಯಿಂದ ನಮಗಂತೂ ತುಂಬ ಸಪೋರ್ಟ್ ಸಿಕ್ತು. ಮತ್ತು ಇಷ್ಟು ಜಲ್ದಿ 2 ತಿಂಗಳು ಇನ್ನೂ ಆಗಿರಲಿಲ್ಲ, ಬೇಗ ಕೆಲಸ ಮಾಡಿಕೊಟ್ಟಿದ್ದಾರೆ. ಕಳ್ಳರು ಸಿಕ್ಕರು ಅನ್ನೋ ಖುಷಿ ಇದೆ. ಮತ್ತು ಪೊಲೀಸ್ ಬಗ್ಗೆ ಅಂತೂ ತುಂಬ ನಮಗೆ ಹೆಮ್ಮೆ ಇದೆ. ಅವ್ರಿಗೆ ಎಷ್ಟೇ ಕೃತಜ್ಞತೆ ಹೇಳಿದ್ರೂ ಸಾಲಲ್ಲ ಸರ್ ನಮಗೆ.
ಮತ್ತೊಂದು ಪ್ರಕರಣದಲ್ಲಿ ಕಳುವಾಗಿದ್ದ ಆಭರಣಗಳನ್ನ ಹಿಂದಿರುಗಿಸುವ ವೇಳೆಯಲ್ಲಿ ಮನೆ ಮಾಲೀಕರು ಕಳೆದುಕೊಂಡ ವಸ್ತುಗಳು ಮತ್ತೆ ನಮಗೆ ಸಿಗುತ್ತವೆ, ಅದು ಕೂಡ ಕೇವಲ 3 ದಿನಗಳಲ್ಲಿ ಸಿಗುತ್ತದೆ ಎಂಬ ನಿರೀಕ್ಷೆ ಸಹ ಇರಲಿಲ್ಲ. ತಾಳಿಯ ಸಮೇತ ಒಡವೆಗಳೆಲ್ಲ ಕಳುವಾಗಿತ್ತು. ಜೊತೆಗೆ ಇಂದು ನಮ್ಮ ಮದುವೆ ವಾರ್ಷಿಕೋತ್ಸವ ಎಂದಾಗ ಪೊಲೀಸರ ಮೊಗದಲ್ಲಿ ಸಾರ್ಥಕತೆಯ ಭಾವ.
ಮಂಡಿ ಪೊಲೀಸ್ ಸ್ಟೇಷನ್ ಡಿಪಾರ್ಟ್ಮೆಂಟ್ ಅವರು 3 ದಿನದಲ್ಲಿ ಹುಡುಕೊಟ್ಟಿದ್ದಾರೆ. ಈವನ್ ಡೈಮಂಡ್ ಮಾಂಗಲ್ಯನೂ ಇತ್ತು ಅದರಲ್ಲಿ. 300 ಗ್ರಾಮ್ಸ್ ಗೋಲ್ಡ್ ಇತ್ತು. ತುಂಬ ಬೇಜಾರಿತ್ತು, ಸಿಕ್ಕಿದ್ದಕ್ಕೆ ತುಂಬ ಖುಷಿಯಾಯಿತು. ಅದು ಇವತ್ತು ನಮ್ಮ wedding anniversary. I am feeling very happy and proud of those Mandi police station departments.
ಕಳೆದುಕೊಂಡ ವಸ್ತುಗಳನ್ನ ಮರಳಿ ಪಡೆಯಲು ವಾರಸುದಾರರನ್ನ ತಿಂಗಳಾನುಗಟ್ಟಲೆ ಕೋರ್ಟ್ಗೆ ಅಲೆದಾಡಿಸದೆ ಖುದ್ದು ಮನೆ ಬಾಗಿಲಿಗೆ ತೆರಳಿ ಕಳೆದುಕೊಂಡ ವಸ್ತುಗಳನ್ನ ನೀಡಿದ ಪೊಲೀಸರು ಹೊಸ ವರ್ಷದ ಸಂಭ್ರಮವನ್ನ ಇಮ್ಮಡಿಗೊಳಿಸಿದ್ರು.
Camera person Nitin Aras ಜೊತೆ ಕಾರ್ತಿಕ್, Yashtel TV, Mysuru.